ನಮಸ್ಕಾರ. ಈ ಬಾರಿ SSLC ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳು, ಅಂದ್ರೆ 2026ರಲ್ಲಿ ನಡೀತಾ ಇರುವಂತಹ SSLC ಪರೀಕ್ಷೆ ಒಂದರ ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳು, ಶಾಲೆಯಲ್ಲಿ ಓದುತ್ತಾ ಇರುವಂತಹ ವಿದ್ಯಾರ್ಥಿಗಳು ತಮ್ಮ ಒಂದು ಶಾಲೆಗಳ ಮೂಲಕ ನೋಂದಣಿಯನ್ನ ಮಾಡಿಸಿಕೊಳ್ಳುವಂತದ್ದಾಗಿರ್ತದೆ. ಆದರೆ ಪುನರಾವರ್ತಿತ ಅಭ್ಯರ್ಥಿಗಳು, ಅಂದ್ರೆ ಈ ಹಿಂದೆ SSLC ಪರೀಕ್ಷೆಯನ್ನು ಕಟ್ಟಿ ರಿಜಿಸ್ಟ್ರೇಷನ್ ಮಾಡಿ ಒಂದು ವೇಳೆ ಕಂಪ್ಲೀಟ್ ಮಾಡಲು ಸಾಧ್ಯವಾಗದೇ ಇರುವಂತಹ ಅಭ್ಯರ್ಥಿಗಳು ಪುನರಾವರ್ತಿತ ಅಭ್ಯರ್ಥಿಗಳಾಗಿ ಮತ್ತೆ SSLC ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಂದಾಗ ಆನ್ಲೈನ್ ಮೂಲಕ ಈ ಬಾರಿ ನೋಂದಣಿ ಮಾಡಿಕೊಳ್ಳುವುದಕ್ಕಾಗಿ ಅವಕಾಶ ಕೊಟ್ಟಿರುವಂತದ್ದಾಗಿದೆ. ಆಯಾ ವಿದ್ಯಾರ್ಥಿಗಳು ತಮ್ಮ ಒಂದು ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡಿ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಹಾಕಿ ನೋಂದಣಿಯನ್ನ ಮಾಡಿಕೊಳ್ಬೇಕಾಗಿರುವಂತದ್ದು ಮತ್ತು ಫೀಯನ್ನು ಸಹ ಇಲ್ಲಿ ಸಂದಾಯ ಮಾಡಬೇಕಾಗಿರುವಂತದ್ದಾಗಿರ್ತದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಪುನರಾವರ್ತಿತ ಅಭ್ಯರ್ಥಿಗಳು ರೆಗ್ಯುಲರ್ ರಿಪೀಟರ್ ಆಗಿರ್ಲಿ ಅಥವಾ ಪ್ರೈವೇಟ್ ರಿಪೀಟರ್, ಖಾಸಗಿಯಾಗಿ ನೋಂದಣಿ ಮಾಡಿ ಈ ಬಾರಿ ರಿಪೀಟರ್ ಆಗಿ ಪರೀಕ್ಷೆ ಬರೀತಾ ಇರುವಂತಹ ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಳ್ಳುವುದಕ್ಕಾಗಿ ಯಾವ ಒಂದು ವಿಧಾನಗಳನ್ನು ಅನುಸರಿಸಬೇಕಾಗಿರುವಂತದ್ದಾಗಿದೆ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಆನ್ಲೈನ್ ರಿಜಿಸ್ಟ್ರೇಷನ್ ವಿಧಾನಕ್ಕೆ ಸಂಬಂಧಿಸಿದಂತೆ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ ಅಭ್ಯರ್ಥಿಗಳು ನೋಂದಣಿ ಮಾಡಿಕೊಳ್ಳುವುದಕ್ಕಾಗಿ ಈ ವೆಬ್ಸೈಟ್ಗೆ ಬರಬೇಕಾಗಿರುವಂತದ್ದು. ವೆಬ್ಸೈಟ್ ವಿಳಾಸವನ್ನ ನೀವು ಇಲ್ಲಿ ಗಮನಿಸಬಹುದು, kseab.karnataka.gov.in. ಈ ಒಂದು ವೆಬ್ಸೈಟ್ಗೆ ಬಂದಾಗ ಇಲ್ಲಿ ಎರಡು ವಿಧಾನಗಳ ಮೂಲಕ ನಾವು ರಿಜಿಸ್ಟ್ರೇಷನ್ ಮಾಡುವಂತದ್ದನ್ನ ಇಲ್ಲಿ ನಾವು ಗಮನಿಸಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಲಿಂಕ್ಗೆ ಹೋಗುವುದಕ್ಕಾಗಿ ಇತ್ತೀಚಿನ ಸುದ್ದಿಗಳು ಅಂತ ಹೇಳಿ ಬರ್ತಾ ಇರುವಂತದ್ದನ್ನ ನೀವು ಗಮನಿಸಬಹುದು. ಇಲ್ಲಿ ಮತ್ತಷ್ಟು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತಷ್ಟು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇತ್ತೀಚಿನ ಸುದ್ದಿಗಳಲ್ಲಿ ಇವೆಲ್ಲ ಅಂಶಗಳು ಬರುವಂತದ್ದಾಗಿರ್ತದೆ. ಇಲ್ಲಿ SSLC ಪರೀಕ್ಷೆ ಒಂದರ ಖಾಸಗಿ ಅಭ್ಯರ್ಥಿಗಳು ಮತ್ತು ಪುನರಾವರ್ತಿತ ಅಭ್ಯರ್ಥಿಗಳ ನೋಂದಣಿ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಓಪನ್ ಆಗುವಂತದ್ದಾಗಿರ್ತದೆ. ಇದಕ್ಕೆ ಸಂಬಂಧಿಸಿದಂತೆ SSLC ಪರೀಕ್ಷೆ ಒಂದರ ಅಭ್ಯರ್ಥಿಗಳು ಮತ್ತು ಪುನರಾವರ್ತಿತ ಅಭ್ಯರ್ಥಿಗಳ ನೋಂದಣಿ ಕುರಿತು ಮಾರ್ಗಸೂಚಿ ಸಹ ಇಲ್ಲಿರುವಂತದ್ದಾಗಿದೆ. ಈ ಮಾರ್ಗಸೂಚಿಯನ್ನ ಓದಿಕೊಂಡು ಡಿಟೇಲ್ ಆಗಿ ತಿಳಿದುಕೊಂಡು ನೋಂದಣಿ ಮಾಡಿಕೊಳ್ಬಹುದಾಗಿರುವಂತದ್ದು. ಮತ್ತು ಇಲ್ಲಿ ಇನ್ನೊಂದು ಲಿಂಕ್ ನೀವು ಗಮನಿಸಬಹುದು. ಪರೀಕ್ಷೆ ಒಂದರ ಖಾಸಗಿ ಅಭ್ಯರ್ಥಿಗಳು ಮತ್ತು ಪುನರಾವರ್ತಿತ ಅಭ್ಯರ್ಥಿಗಳ ನೋಂದಣಿ ಕುರಿತು ಫ್ಲೋ ಚಾರ್ಟ್ ಸಹ ಇಲ್ಲಿರುವಂತದ್ದಾಗಿರ್ತದೆ. ಇಲ್ಲಿ ಕೈಪಿಡಿ ಸಹ ಇರುವಂತದ್ದಾಗಿರ್ತದೆ. ಇವುಗಳನ್ನೆಲ್ಲ ಗಮನಿಸಿಕೊಳ್ಬಹುದಾಗಿರುವಂತದ್ದು. ಅಥವಾ ಇಲ್ಲೂ ಸಹ SSLC portal ಅಂತಿದೆ. ಇದ್ರ ಮೇಲೆ ಬಂದಾಗ SSLC portal ಅಂತ ಹೇಳಿದೆ. ಇಲ್ಲಿ ಬಂದಾಗ ಖಾಸಗಿ ಮತ್ತು ಪುನರಾವರ್ತಿತ ಅಭ್ಯರ್ಥಿಗಳಿಗೆ ನೋಂದಣಿ ಅನ್ನುವಂತಹ ಒಂದು ಇಲ್ಲಿ ಲಿಂಕ್ ಇರುವಂತದನ್ನ ನೀವು ಗಮನಿಸಬಹುದಾಗಿರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನೇರವಾಗಿ ಏನಾಗುವಂಥದ್ದು ಆ ಒಂದು ಪೋರ್ಟಲ್ಗೆ ಹೋಗುವಂತದ್ದಾಗಿರ್ತದೆ. ಇಲ್ಲಿ ಈ ರೀತಿಯಾಗಿ ಓಪನ್ ಆಗುವಂತದ್ದಾಗಿರ್ತದೆ. ಇಲ್ಲಿ ನೀವು ಗಮನಿಸಬಹುದು, ಅಂತಿದೆ, ರಿಜಿಸ್ಟರ್ ಅಂತಿದೆ, ಫಾರ್ಗೆಟ್ ಪಾಸ್ವರ್ಡ್ ಅಂತಿದೆ, ಇಲ್ಲಿ ಲಾಗಿನ್ ಅಂತಿದೆ, ಇಲ್ಲಿ ಕಾಂಟ್ಯಾಕ್ಟ್ ಇರುವಂತದ್ದು ಆಗಿದೆ.
ಏನೇನ್ ಮಾಡ್ಬೇಕಾಗಿರುವಂತದ್ದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಇಲ್ಲಿ ಹೋಮ್ ನಲ್ಲಿ ಇಲ್ಲಿ ಎಲ್ಲ ಅಂಶ ಯೂಸರ್ ಮ್ಯಾನ್ಯುವಲ್ ಗೆ ಸಂಬಂಧಿಸಿದಂತೆ ಇಲ್ಲಿರುವಂತದನ್ನ ನೀವು ಗಮನಿಸಬಹುದಾಗಿರುವಂತದ್ದು. ಯೂಸರ್ ಮ್ಯಾನ್ಯುವಲ್ ಅಲ್ಲಿ ಪ್ರೈವೇಟ್ ಫ್ರೆಶ್ ಕ್ಯಾಂಡಿಡೇಟ್ ಗೆ ಸಂಬಂಧಿಸಿದಂತೆ ಇಲ್ಲಿ ಯೂಸರ್ ಮ್ಯಾನ್ಯುವಲ್ ಇರುವಂತದ್ದಾಗಿರ್ತದೆ. ಇದನ್ನ ಡೌನ್ಲೋಡ್ ಮಾಡಿಕೊಂಡು ಡೀಟೇಲ್ ಆಗಿ ನೋಡ್ಕೊಳ್ಬಹುದಾಗಿರುವಂತದ್ದು. ಇನ್ನು ರಿಪೀಟರ್ ಕ್ಯಾಂಡಿಡೇಟ್ ಗೆ ಸಂಬಂಧಿಸಿದಂತೆ ರೆಗ್ಯುಲರ್ ರಿಪೀಟರ್ ಆಗಿರ್ಬೋದು ಅಥವಾ ಪ್ರೈವೇಟ್ ರಿಪೀಟರ್ ಆಗಿರ್ಬೋದು, ಅವರಿಗೆ ಸಂಬಂಧಿಸಿದಂತೆ ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಯೂಸರ್ ಮ್ಯಾನ್ಯುವಲ್ ಅನ್ನ ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಇಲ್ಲಿ ನೋಡಿ, ಸರ್ಕ್ಯುಲರ್ ಗಳಿರುವಂತಹ ನೋಟಿಫಿಕೇಶನ್ ಗೆ ಸಂಬಂಧಿಸಿದಂತೆ PF private fresh ವಿದ್ಯಾರ್ಥಿಗಳಾಗಿರ್ಲಿ, PR private repeater ವಿದ್ಯಾರ್ಥಿಗಳಾಗಿರ್ಲಿ, RR regular repeater ವಿದ್ಯಾರ್ಥಿಗಳಾಗಿರ್ಲಿ, ಇವರ ಒಂದು ರಿಜಿಸ್ಟ್ರೇಷನ್ ಫ್ಲೋ ಚಾರ್ಟ್ 2025-26 ಫ್ಲೋ ಚಾರ್ಟ್ ಅನ್ನ ಇಲ್ಲಿ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಬಹುದು. ಇನ್ನು notification, examination fee and guidelines ಗೆ ಸಂಬಂಧಿಸಿದಂತೆ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಬಹುದಾಗಿರುವಂತದ್ದು. ಇನ್ನು frequently asked questions private fresh candidate ಗೆ ಸಂಬಂಧಿಸಿದಂತೆ ಫ್ರೀಕ್ವೆಂಟ್ಲಿ ಆಗಿ ಡೌಟ್ಸ್ ಗಳಿರುವಂತಹ ಕ್ವಶನ್ ಗಳು ಕೇಳಿರುವಂತದ್ದು, ಅವುಗಳಿಗೆ ಸಂಬಂಧಿಸಿರುವಂತಹ ಆನ್ಸರ್ಸ್ ಗಳಿರುವಂತದನ್ನ ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕಾಗಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬಹುದು. ಇನ್ನು FAQ frequently asked questions repeater candidate ಗೆ, ಅಂದ್ರೆ ರೆಗ್ಯುಲರ್ ರಿಪೀಟರ್ ಆಗಿರ್ಲಿ ಪ್ರೈವೇಟ್ ರಿಪೀಟರ್ ಗೆ ಆಗಿರ್ಲಿ, ಅವರಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳ ಒಂದು ಫ್ಲೋ ಚಾರ್ಟ್ ಇಲ್ಲಿರುವಂತದನ್ನ ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿರುವಂತದ್ದು. ಇಲ್ಲಿ ಹೋಮ್ ಇರುವಂತದ್ದು, ಇನ್ನು ರಿಜಿಸ್ಟ್ರೇಷನ್ ಇರುವಂತದ್ದು, ಇದು ಆದ ನಂತರ ಫಾರ್ಗೆಟ್ ಪಾಸ್ವರ್ಡ್ ಇರುವಂತದ್ದು. ಇಲ್ಲಿ ರಿಜಿಸ್ಟ್ರೇಷನ್ ಫಸ್ಟ್ ಟೈಮ್ ಇಲ್ಲಿ ಒಂದು ನೋಂದಣಿಯನ್ನ ಮಾಡ್ಕೊಳ್ಬೇಕಾಗಿರುವಂತದ್ದು. ನೋಂದಣಿ ಮಾಡಿಕೊಂಡಾದ ನಂತರ ಯೂಸರ್ ID password create ಆಗಿರ್ತದೆ. ಅದು ಆದ ನಂತರ ಏನ್ ಮಾಡ್ಬೋದು, ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಆಗ್ಬೋದಾಗಿರುತ್ತದೆ. ಒಂದ್ ವೇಳೆ ಪಾಸ್ವರ್ಡ್ ಮರೆತು ಹೋಗಿದ್ದೆ ಆದಲ್ಲಿ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅನ್ನು ಕ್ಲಿಕ್ ಮಾಡಿ ಈ ಮುಂಚೆ ನೋಂದಣಿ ಮಾಡಿಕೊಂಡಿದ್ದೆ ಆದಲ್ಲಿ ಇಲ್ಲಿ ಬರಬಹುದಾಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ವಿಧಾನ ಆಗಿರುವಂತದ್ದಾಗಿರ್ತದೆ. ಇಲ್ಲಿ ಮೊದಲು ರಿಜಿಸ್ಟರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಯಾವ ರೀತಿಯಾಗಿ ಬರುತ್ತೆ ಅನ್ನೋದ ವಿಧಾನವನ್ನು ಇಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ಯೂಸರ್ ಮ್ಯಾನುವಲ್ ಅನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಸಹ ನೋಡ್ಕೊಳ್ಬಹುದಾಗಿರುವಂತದ್ದು. Karnataka School Examination and Assessment Board, 6th Cross, Malleshwaram, Bengaluru. ಇಲ್ಲಿ regarding SSLC examination 2025-26 RR ಮತ್ತು PR regular repeater ಮತ್ತು ಪ್ರೈವೇಟ್ ರಿಪೀಟರ್ ಕ್ಯಾಂಡಿಡೇಟ್ಸ್ ಗೆ ಸಂಬಂಧಿಸಿದಂತೆ ಇರುವಂತಹ ಹಂತಗಳನ್ನ ಇಲ್ಲಿ ನೀವು ಗಮನಿಸಬಹುದಾಗಿರುವಂತದ್ದು. ಫಸ್ಟ್ ಸ್ಟೆಪ್ 1 ಏನ್ ಮಾಡ್ಬೇಕಾಗಿರುವಂತದ್ದು ಅಂತ ಹೇಳಿ ಕೊಟ್ಟಿರುವಂತದ್ದು. ಫಸ್ಟ್ ಏನ್ ಮಾಡ್ಬೇಕಾಗಿರುವಂತದ್ದು, go to KSEAB website. ಇಲ್ಲಿ ವೆಬ್ಸೈಟ್ ವಿಳಾಸ ಕೊಟ್ಟಿರುವಂತದ್ದು. ಈಗಾಗಲೇ ನಾವು ವೆಬ್ಸೈಟ್ ಅನ್ನು ಸಹ ನೋಡ್ಕೊಂಡಿದ್ದೇವೆ. ಅಲ್ಲಿ ಬಂದಾದ ನಂತರ click on PF RR PR online registration ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಹೇಗೆ ಕ್ಲಿಕ್ ಮಾಡ್ಬೇಕಂತ ಹೇಳಿ ನೋಡಿದೆವು. ಇನ್ನು ಆದ ನಂತರ first register with your mobile number, ನಿಮ್ಮ ಮೊಬೈಲ್ ನಂಬರ್ ಜೊತೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗಿರೋದು. Read the self declaration clearly and accept it. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೆಲ್ಫ್ ಡಿಕ್ಲರೇಷನ್ ಬರುವಂತದ್ದಾಗಿರ್ತದೆ. ಇಲ್ಲಿ ನೋಡೋಣ, ನಾವು ಕ್ಲಿಕ್ ಮಾಡಿದಾಗ ಬರುವಂತದನ್ನ ನೀವು ಗಮನಿಸಬಹುದು. ಸೆಲ್ಫ್ ಡಿಕ್ಲರೇಷನ್ ಬರುವಂತದ್ದಾಗಿರ್ತದೆ. ಇಲ್ಲಿ ರಿಜಿಸ್ಟರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದೆ. ಈಗ ಕ್ಲಿಕ್ ಮಾಡಿ ಆದ ನಂತರ ಇದಕ್ಕೆ ಸಂಬಂಧಿಸಿದಂತ ಸೆಲ್ಫ್ ಡಿಕ್ಲರೇಷನ್ ಎಲ್ಲ ಮಾಹಿತಿಗಳನ್ನು ಒಳಗೊಂಡಿರುವಂತಹ ಅಂಶಗಳನ್ನು ಓದಿಕೊಳ್ಳೋದಕ್ಕೆ ಇಲ್ಲಿ ಅವಕಾಶ ಇರುವಂತದ್ದಾಗಿರ್ತದೆ. ಅದನ್ನ ಇಲ್ಲಿ ನಾವು ನೋಡ್ಕೊಳ್ಬಹುದಾಗಿರುವಂತದ್ದು. ಆ ಸೆಲ್ಫ್ ಡಿಕ್ಲರೇಷನ್ ಬಂದಾದ ನಂತರ ಅದನ್ನ ಎಕ್ಸೆಪ್ಟ್ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಅದು ಆದ ನಂತರ ಈ ರೀತಿಯಾಗಿ ಇಲ್ಲಿರುವಂತದ್ದನ್ನು ಇಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ ಹೀಗೆ ಬರುವಂತದ್ದಾಗಿರ್ತದೆ. ಇದು ಆದ ನಂತರ enter your mobile number User name. ಇಲ್ಲಿ ಯೂಸರ್ ನೇಮ್ ಅನ್ನ ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಬೇಕಾಗಿರುವುದು. ಆದ ನಂತರ select the candidate type, repeater ಯಾವ ರೀತಿಯಾಗಿರೋ, ರೆಗ್ಯುಲರ್ ರಿಪೀಟರ್ ಅಥವಾ ಪ್ರೈವೇಟ್ ರಿಪೀಟರ್ ಯಾವ್ದಿರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದು. Enter your register number, SSLC register number. ಈಗಾಗಲೇ ನಿಮ್ಮ ಒಂದು ಹಾಲ್ ಟಿಕೆಟ್ ನಲ್ಲಿ ಈ ಹಿಂದಿನ ಬಾರಿ ಪರೀಕ್ಷೆ ಬರೆದಿರುವಂತಹ ಹಾಲ್ ಟಿಕೆಟ್ ನಲ್ಲಿ ಇರುವಂತಹ ರಿಜಿಸ್ಟರ್ ನಂಬರ್ ಇರುತ್ತೆ, ಅದನ್ನ ಎಂಟರ್ ಮಾಡಬೇಕಾಗಿರುತ್ತೆ. Set the new password as per given condition. ಅಲ್ಲಿ ಕೊಟ್ಟಿರುವಂತಹ ಕಂಡೀಷನ್ಸ್ ಗಳನ್ನು ಪಾಲಿಸಿ ಒಂದು ಪಾಸ್ವರ್ಡ್ ಅನ್ನ ಸೆಟ್ ಮಾಡ್ಕೊಳ್ಳಿ. ನಿಮ್ಗೆ ಬೇಕಾಗಿರುವಂತ ನೆನ್ಪಿಟ್ಕೊಳ್ಳುವಂತ ಪಾಸ್ವರ್ಡ್ ಅನ್ನ ಹಾಕೊಳ್ಬೇಕಾಗಿರುವಂತದ್ದು. ಇದು ಆದ ನಂತರ register for an OTP. OTP ಅನ್ನ ಇಲ್ಲಿ ಮೊಬೈಲ್ಗೆ ಬರುವಂತದ್ದಾಗಿರ್ತದೆ. ಆ OTP ಅನ್ನ ಎಂಟರ್ ಮಾಡಬೇಕಾಗಿರುವಂತದ್ದು. ಈ ರೀತಿ ಎಂಟರ್ ಮಾಡಿದ ನಂತರ the candidate will receive a message with user name and password. ನಿಮ್ಮ ಒಂದು ಯೂಸರ್ ನೇಮ್ ಪಾಸ್ವರ್ಡ್ ಗೆ ಸಂಬಂಧಿಸಿದಂತೆ ಡಿಟೇಲ್ ಆಗಿರುವಂತಹ ಅಂಶ ನಿಮ್ಮ ಮೊಬೈಲ್ಗೆ ಬರುವಂತದ್ದಾಗಿರುತ್ತೆ, ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಬರುತ್ತೆ. ಇಲ್ಲಿ ಬಂದಾದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕಾಗಿರುವಂತದ್ದು, ಸ್ಟೆಪ್ 3 ಅಲ್ಲಿ login with your mobile number, OTP and password. ನಿಮ್ಮ ಒಂದು ಮೊಬೈಲ್ ನಂಬರ್ ಅನ್ನ ಎಂಟರ್ ಮಾಡಬೇಕಾಗಿರುವಂತದ್ದು, OTP password ಅನ್ನು ಹಾಕಿ ಲಾಗಿನ್ ಆಗಬೇಕಾಗಿರುವಂತದ್ದು. Click on repeater application. ಇಲ್ಲಿ ರಿಪೀಟರ್ ಅನ್ನೋ ಒಂದು ಅಪ್ಲಿಕೇಶನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿ. ಇಲ್ಲಿ ರಿಪೀಟರ್ ಗೆ ಸಂಬಂಧಿಸಿದಂತೆ ನೋಡ್ತಾ ಇದೀವಿ. ಆ ರೆಗ್ಯುಲರ್ ರಿಪೀಟರ್ ಇರ್ಬೋದು ಅಥವಾ PR ಇರ್ಬೋದು. ಈ ರಿಪೀಟರ್ ರಿಜಿಸ್ಟ್ರೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. All the details of the candidate will be auto fetched. ಈ ರೀತಿಯಾಗಿ ತನ್ನಿಂತಾನೇ ಎಲ್ಲ ಆಟೋ ಫೆಚ್ ಆಗಿರುವಂತಹ ಮಾಹಿತಿ ಇಲ್ಲಿ ಬರುವಂತದ್ದಾಗಿರ್ತದೆ. ರಿಜಿಸ್ಟರ್ ನಂಬರ್ ಬರುವಂತದ್ದಾಗಿರ್ತದೆ. ಇದು ಆದ ನಂತರ ಇಲ್ಲಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು, SATS number, ಏನು ಇತರ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲೆಲ್ಲ ಅಂಶಗಳು ಇಲ್ಲಿರುವಂತದನ್ನ ನೀವು ಗಮನಿಸಬಹುದು. Father name, medium, physical condition, ಇದು ಆದ ನಂತರ ಸ್ಕೂಲ್ ಕೋಡು, DOB, ಈ ಎಲ್ಲ ಅಂಶಗಳು ಇಲ್ಲಿ ಬರುವಂತದ್ದಾಗಿರ್ತದೆ. ಇದು ನಿಮ್ದೇ ಇದೆ ಅಲ್ಲ ಅಂತ ಅನ್ನೋದನ್ನ ಕನ್ಫರ್ಮ್ ಮಾಡಿ ನೋಡ್ಕೊಳ್ಳಿ. ಅದು ಆದ ನಂತರ ಇಲ್ಲಿ ಸಬ್ಜೆಕ್ಟ್ಗಳು, ಯಾವ ಒಂದು ಸಬ್ಜೆಕ್ಟ್ಗೆ ನೀವು ಪರೀಕ್ಷೆ ಬರೀಬೇಕಾಗಿರುವಂತದ್ದಾಗಿರ್ತದೆ, ಆ ಸಬ್ಜೆಕ್ಟ್ಗಳು ಬಂದಿರುವಂತದ್ದಾಗಿರ್ತದೆ. ಇಲ್ಲಿ ಮುಂದ್ಗಡೆ ನೀವು ಬರಿತಾ ಇರುವಂತಹ ಸಬ್ಜೆಕ್ಟ್ ಗಳನ್ನ ಎಸ್ ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗಿರುವಂತದ್ದು. ಈಗಾಗಲೇ ಯಾವ ಒಂದು ಸಬ್ಜೆಕ್ಟ್ ನಲ್ಲಿ ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅವೆಲ್ಲ ಬರುವಂತದ್ದು. ಇದಾದ ನಂತರ ಸ್ಟೆಪ್ 4 ಬರುವಂತದ್ದು ಅಪ್ಲೋಡ್ the photo signature. ಇಲ್ಲಿ ಎರಡು ಅಂಶಗಳನ್ನ ಗಮನಿಸಿ, ಫೋಟೋ ಮತ್ತು ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡಬೇಕಾಗಿರುವಂತದ್ದು. ಇಲ್ಲಿ ಫೋಟೋ ಅಪ್ಲೋಡ್ ಮಾಡಬೇಕಾಗಿರುವಂತದ್ದು, ಇಲ್ಲಿ ಸಿಗ್ನೇಚರ್ ಅಪ್ಲೋಡ್ ಮಾಡೋದು. ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡೋದಕ್ಕೆ ಸಂಬಂಧಿಸಿದಂತೆ ಎರಡು ಅಂಶಗಳನ್ನು ನೀವು ಗಮನಿಸಬೇಕು. ಏನು ಫೋಟೋ ಎಷ್ಟಿರ್ಬೇಕು ಸೈಜು, 60ರಿಂದ 80 KB size ನಲ್ಲಿ ಇರಬೇಕಾಗಿರುತ್ತೆ. ನೀವು ನಿಮ್ಮ ಮೊಬೈಲ್ ನಲ್ಲೇ ಇದನ್ನು ಹಾಕೊಳ್ಬಹುದಾಗಿರುವಂತದ್ದು. ಮೊಬೈಲ್ ನಲ್ಲೂ ಸಹ 60ರಿಂದ 80 KB ಫೋಟೋನ ಹೇಗೆ ಇದೇ ಸೈಜ್ಗೆ ಬರೋ ತರ ರೆಡ್ಯೂಸ್ ಮಾಡಿ ಕರೆಕ್ಟ್ ಸೆಟ್ ಮಾಡ್ಬೇಕು ಅನ್ನುವಂತ ಅಂಶಕ್ಕೆ ಸಂಬಂಧಿಸಿದಂತೆ ನಾವು ಒಂದು ಸಪರೇಟ್ ಆಗಿ ವಿಡಿಯೋ ಸಹ ಮಾಡಿರುವಂತದ್ದು. ಅದರ ಒಂದು ಲಿಂಕ್ ಅನ್ನು ಸಹ ಕೊಟ್ಟಿರ್ತೇವೆ, ಅಲ್ಲಿ ಕ್ಲಿಕ್ ಮಾಡಿ ನೋಡ್ಕೊಳ್ಬಹುದು. ಅಥವಾ ನಿಮ್ಗೆ ಗೊತ್ತಿದೆಯಾ ಆಗಿದ್ದಲ್ಲಿ ನೀವು ಆ ರೀತಿ ಸೆಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಬೇಕಾಗಿರುತ್ತೆ. ಸಿಗ್ನೇಚರು 20ರಿಂದ 50 KB ಯಲ್ಲಿರುವಂತಹ JPG format ನಲ್ಲಿರುವಂತದನ್ನ ಇಲ್ಲಿ ಅಪ್ಲೋಡ್ ಅನ್ನೋದ್ರ ಮೇಲೆ ಓಪನ್ ಚೂಸ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿರುವಂತದ್ದು ಆಗಿದೆ. ಇದು ಆದ ನಂತರ ಇಲ್ಲಿ ಸೇವ್ ಮಾಡಬೇಕಾಗಿರುವಂತದ್ದು. ನೆಕ್ಸ್ಟ್ ಸ್ಟೆಪ್ 4 ಬರುವಂತದ್ದು Select the make payment option and do the online payment. ಇಲ್ಲಿ ಪೇಮೆಂಟ್ ಅನ್ನ ಸಂದಾಯ ಮಾಡಬೇಕಾಗಿರುವಂತದ್ದು. ಒಂದು ವಿಷಯಕ್ಕೆ ಎಷ್ಟು, ಎರಡು ವಿಷಯಕ್ಕೆ ಎಷ್ಟು ಮತ್ತು ಎಲ್ಲ ವಿಷಯಗಳ ಪರೀಕ್ಷೆ ಬರೆಯೋದಕ್ಕಾಗಿ ಎಷ್ಟಿದೆ ಅನ್ನೋ ಫೀಸ್ ಸ್ಟ್ರಕ್ಚರ್ ಇರುವಂತದ್ದಾಗಿರುತ್ತೆ. ಆ ಸ್ಟ್ರಕ್ಚರ್ ಪ್ರಕಾರ ಇಲ್ಲಿ ತೋರಿಸ್ತಾ ಇರ್ತದೆ. ಆನ್ಲೈನ್ ಪೇಮೆಂಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದು. Debit card, credit card, net banking ನ ಮೂಲಕ ಸಂದಾಯ ಮಾಡಬೇಕಾಗಿರುವಂತದ್ದು ಆಗಿದೆ. ಮೇಕ್ ಪೇಮೆಂಟ್ ಅನ್ನು ಸಕ್ಸಸ್ ಆದ ನಂತರ ಈ ರೀತಿಯಾಗಿ ಇಲ್ಲಿ ಬರುವಂತದ್ದಾಗಿರ್ತದೆ. ನೆಕ್ಸ್ಟ್ ಇದಾದ ನಂತರ ಐದನೇ step, the candidate can track the application. ನೀವು ಈಗಾಗಲೇ ಅಪ್ಲಿಕೇಶನ್ ಸಲ್ಲಿಸಾದ ನಂತರ ನೀವು ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನ ಟ್ರ್ಯಾಕ್ ಮಾಡಬಹುದಾಗಿರುವಂತದ್ದು. ಕ್ಯಾಂಡಿಡೇಟ್ ನೇಮ್ಗೆ ಸಂಬಂಧಿಸಿದಂತೆ ಇಲ್ಲಿ ಎಲ್ಲ ಡೀಟೇಲ್ ಆಗಿರುವಂತಹ ಅಂಶವನ್ನ ನೀವು ಈ ಒಂದು ಇದರಲ್ಲಿ ಟ್ರ್ಯಾಕ್ ಮಾಡಿ ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಹೀಗೆ ರಿಪೀಟರ್ ಆಗಿ ಪರೀಕ್ಷೆ ಬರೆಯುವಂತಹ ಅಭ್ಯರ್ಥಿಗಳು ಸ್ವತಃ ತಾವೇ ಈ ರೀತಿಯಾಗಿ ನೋಂದಣಿ ಮಾಡಿಕೊಳ್ಬೇಕಾಗಿರುವಂತದ್ದಾಗಿರ್ತದೆ. ನೋಂದಣಿ ಮಾಡಿಕೊಂಡು ಮುಂಬರುವಂತಹ ಪರೀಕ್ಷೆಯನ್ನು ಉತ್ತಮ ರೀತಿಯಲ್ಲಿ ಬರೆಯಿರಿ. ಪರೀಕ್ಷೆಗೆ ಸಂಬಂಧಿಸಿದಂತೆ ಸಿದ್ಧತೆ ಮಾಡಿಕೊಳ್ಳುವುದಕ್ಕಾಗಿ ನಾವು ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂತದ್ದಾಗಿರ್ತದೆ. ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಪರೀಕ್ಷೆಯನ್ನು ಬರೆದು ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ನಿಮಗೆ ಯಶಸ್ಸಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.